ಪಾಪ, ನೀವು ಹೊಸ ಮನೆ ಕೊಡ್ತಾ ಇದ್ದೀರೇನಪ್ಪ? ನಾನು ಬರ್ತೀನಿ, ಹೊಸ ಮನೆಗೆ ಹೋದ್ಮೇಲೆ ನಿಮ್ಮ ಜೊತೆಗೆ ಇರ್ತೀನಿ. ಹ್ಞೂ ಅಜ್ಜಿ, ನಮ್ದು ಹೊಸಾದ ಮನೆ. ಹ್ಞೂ, ಹೊಸಾದ, ಬಾ ನೀನು. ಹೊಸ ಮನೆ ಅಲ್ಲೇನಪ್ಪ? ಹ್ಞೂ, ನಿಮ್ಮಪ್ಪ ಎಂತ ಚೆನ್ನಾಗಿ ಮನೆ ಕಟ್ಟಿಸ್ತಾ ಇದ್ದಾನೆ. ಹ್ಞೂ, ಹೆಂಗೈತೆ ಹಂಗೆ ಮನೆ ಮಾತ್ರ ಭಾಳ ಚೆನ್ನಾಗೈತಿ. ಎಷ್ಟು ಚೆನ್ನಾಗಿ ರೂಢಿ ಆಗ್ಯಾನಜ್ಜಿ. ಹ್ಞೂ, ನಾನು ಬಂದಾಗಿಂದ ಅಂತೂ ಇಲ್ಲೇ ಇರ್ತಾನೆ ಯಾವಾಗಲೂ. ಅವ್ರ ಅಮ್ಮೈ ಕರೆದ್ರು ಹೋಗಲ್ಲ ಕಣಜ್ಜಿ. ಹ್ಞೂ, <laughs> ಭಾಳ ಚೆನ್ನಾಗಿ ರೂಢಿ ಆಗ್ಯಾವನೆ. ಯಾಕೆ ದರಿದ್ರದವಳಿದ್ದಾಗ ಬತ್ತಿರ್ಲಿಲ್ಲ, ಹೆದರಿಕೆ ಬಂದು ನಾನು ಕರೆದ್ರು ಬಾರಪ್ಪಪ್ಪ ಅಂತ ಹೇಳಿ ನಾನು ಕರೆದ್ರು ಬತ್ತಿರ್ಲಿಲ್ಲ, ಬೋಲೆ ಹೆದರಿಕೆ ಮದವಾಗ. ಆಗ ದರಿದ್ರದವಳು ಒಳ್ಳೆಯಾಳಲ್ಲ ಅವಳು. ಹ್ಞೂ, ಹುಡುಗರು ನಂಬತ್ ಸೇರ್ತಿರ್ಲಿಲ್ಲ ಕಣಮ್ಮ, ಹುಡುಗರು ಮಕ್ಕಳು ಅಂತಿರ್ಲಿಲ್ಲ. ದೊಡ್ಡ ದೊಡ್ಡವ್ರಿಗೂ ದಾಡಿವೆ, ಸಣ್ಣ ಹುಡುಗರಿಗೆ ಏನಾಗುತ್ತೆ ಅಂತಿರ್ಲಿಲ್ಲ. ಹಾಂ, ಈಗ ನಮ್ಮ ಹಣೆ ಬರಕ್ಕೆ ಹಿಂದೆಂದು ಎತ್ಕೊಂಡು ಆಡ್ಸಿಲ್ಲ ಕಣಮ್ಮ. ಯಾವಾಗಲೇ 2 ದಿನ ಚೆನ್ನಾಗಿದ್ಲು, ಅವಾಗ ಬೋಲು ಎಲ್ಲ ಕಳ್ಕೊಂಡು ಬೀದಿಗೆ ಬಿದ್ದಿದ್ಲು ಅವಳು. ಅವಾಗ ಇವರು ಒಂದಿಟ್ಟು ಬೇಡತ ಮಾಡ್ಕೊಂಡು ತಿನ್ಲಿ ಅಂತ ಒಂದಿಟ್ಟು ಹೊಲ ಕೊಟ್ಟಿದ್ರು. ಅವಾಗ ಒಂದಿಟ್ಟು ಚೆನ್ನಾಗಿದ್ಲು. ಅವಾಗ ಒಂದು ಜೊತೆ ಬಟ್ಟೆ ಹೊತ್ಕೊಂಡ್ ಬಂದಿದ್ಲು ಅಷ್ಟೇನಿ. ಹ್ಞೂ, ಅವಳಿಂದೇನು ಯಾವತ್ತೂ ಮೈದನ್ ಮಗ ಅಂತ ಎತ್ತಾಡ್ಸಿಲ್ಲ, ಕುಂಡ್ರಸ್ಕೊಂಡಿಲ್ಲ, ನೋಡಿಲ್ಲ. ಎಂತೆಂತಾರೋ ಎತ್ಕೊಂಡವ್ರು ನಮ್ಮ ಹುಡುಗನ. ಚೆನ್ನಾಗಿ ರೂಢಿ ಆಗ್ಯಾವ ನಂಗೇನು ನಮ್ಗಂತನು. ಹ್ಞೂ, ಅಯ್ಯೋ, ನಾನು ಬಂದಾಗಿಂದನ ಹೋಗೋದೇ ಇಲ್ಲ ಎತ್ಲಾಗುನು. ದಿವಸ ಕಿರಾಗಿ ಮಾಡಿಸ್ಕೋಬೇಕು, ಕರಿತೀನದಲ್ಲಿ. ಈ ಅಮ್ಮನ್ನ ಏನಂತಾಳೆ ನೋಡಾರ. ಅಜಯ್, ತಿಮ್ಮಜ್ಜಿ, ತಿಮ್ಮಜ್ಜಿ, ಯಾಕೆ ಓಯ್ ತಿಮ್ಮಜ್ಜಿ ತಿಮ್ಮಜ್ಜಿ ಅಂತ ಬಂದಿದೀಯ? ಏ, ರಾಗಿ ಮಾಡಕ್ ಬರಲ್ಲ ನನಗೆ, ಬಾ ಒಂದಿವ್ಸ ರಾಗಿ ಮಾಡ್ಕೊಡುವಂತಿ. ರಾಗಿನೂ ಒಂದಿವ್ಸ ಇವನ್ನ ಹುಳ್ಳಿಕಾಳು ಒಂದೆರಡು ಅಕ್ಕಿ, ಒಂದಿವ್ಸ ಅಕ್ಕಿ ಇದ್ವು, ಅಕ್ಕಿ ಮಾಡ್ಕೊಡುವಂತ ಬಾ. ನನಗೆ ಮಾಡೋಕ್ಕಾಗಲ್ಲ, ನನಗೆ ಮಾಡಕ್ಕೆ ಬರಲ್ಲ, ಅದಕ್ಕೆ ಬಾ. ಹ್ಞೂ, ಯಾವಾಗಲೂ ನೀನೇ ಮಾಡಿದ್ದಲ್ಲ, ಅದಕ್ಕೆ ನನಗೆ ಇವಾಗ ಮಾಡೋಕ್ಕಾಗಲ್ಲ, ಬಾ ಒಂದಿವ್ಸ ಮಾಡ್ಕೊಡುವಂತಿ. ಹೋಗೆ ಹಸಿಕೆ. ಹೋ ಹೋ ಹೋ, ಹೆಂಗೆ ಸಲ್ವೇನಿ ನೀನು? ಇನ್ನ ರಾಗಿ ಮಾಡಕ್ ಬರಲ್ವ? ನಾನು ಈಸ್ ದಿನ ಮಾಡ್ಕೊಟ್ಟಿದ್ದೀನಿ. ಹ್ಞೂ, ನೆಟ್ಟಾಗ ಅಡುಗೆ ಸೊಪ್ಪು ಮಾಡಕ್ ಬರಲ್ಲ ನೀನು. ನಾನು ಈಸ್ ದಿನ ಮಾಡಿಕ್ಕಿರೋದ್ನ ಗಂಟ್ಲಿಗತ್ತ ತುರುಕಿದೀಯ. ಹ್ಞೂ, ಇಷ್ಟು ದಿನ ನಾನು ಮಾಡಿರೋದು. ಮದ್ವೆ ಆಗಿ ಬಂದಾಗಿಂದ ಏನು ನಾನು ಮಾಡಿಕ್ಕಿದ್ಯಾ ನೀನು? ಹೋಗೆ ಮಾಡ್ಕೊಂಡು ತಿನ್ನೋಗಿ ಮಾಡೋಗಿ. ಇವಾಗ ಅಕ್ಕಿ ರಾಗಿ ಮಾಡಕ್ ಬರಲ್ವಂತೆ, ಹೆಂಗ್ ಸಲ್ಲಂಗರಿ ಅವಳು. ಅಡಿ ಹಸಿಕೆ. ಏನು ಹೆಂಗ್ಸೆ ನಾನು? ಹ್ಞೂ, ಹೆಂಗ್ ಸಲ್ವಿ ಅಂತಂದ್ರೆ ಹೆಂಗ್ಸೆ ಮತ್ತಿ ನಿಂದೊಳ್ಳೆ ಕತೆ ಆತಮ್ಮ. ಅಕ್ಕಿ ರಾಗಿನ ಮಾಡಕ್ಕೆ ಅದ್ರ ಕಲ್ಲಿರ್ತವೆ, ಅದಕ್ಕಾಗಿ ನಾನು ಹೇಳ್ತಿರೋದು. ನೀನಾದ್ರೆ ಮಾಡ್ಗಲ್ಲ, ಚೆನ್ನಾಗಿ ಮಾಡ್ತೀಯಾ? ಹ್ಞೂ, ಮಾಡ್ಗಲ್ ಮಾಡೋದು. ನನಗೆ ರಾಗಿ ಹಿಂಗೆ ಅಂಬಕ್ಕೆ ಜಲ್ದಿ ಹಿಂಗೆ ತಿರ್ವಕ್ಕೆ ಬರಲ್ಲ ಕೈ. ಹ್ಞೂ, ಜಲ್ದಿ ತಿರ್ವಕ್ಕೆ ಬರಲ್ಲ. ಅದಕ್ಕಾಗಿನ ಬಾ ಒಂದ್ ದಿವಸ ಮಾಡ್ಕೊಟ್ಟು ಬರುವಂತೆ. ನಾನೇನು ಕೂಲಿ ಕೊಡ್ತೀನಿ ಬಾರ್ತಾಯಿ ಏನಂತ. ನಗ್ಬೇಡ ಮಣಿ. ಹ್ಞೂ, ಇಲ್ಲ ಕಣಮ್ಮ, ನನಗೆ ಬರಲ್ಲ, ಮಾಡಕ್ ಬರಲ್ಲ ನನಗೆ. ಹ್ಞೂ, ಮಾಡಕ್ ಬರಲ್ಲ, ಅದಕ್ಕೆ ಹೇಳ್ತಾ ಇದ್ದಾನೆ. ಮಾಡಿಲ್ಲ ನಾನು, ಯಾವತ್ತೂ ಮಾಡಿಲ್ಲ. ನನ್ನ ಮರ್ಯಾದಿಲ್ಲ, ಅಕ್ಕಿ ರಾಗಿ ಮಾಡಕ್ ಬರಲ್ಲ ಅಂತ ಹೇಳಕ್ ಬಂದವಳು ನಾನು. ಹ್ಞೂ, ಹೋಗು ಅಲ್ಲೆಲ್ಲನ. ಹ್ಞೂ, ಕತ್ತಿ ತೇಡಾಗೆಲ್ಲ ತೂರಾಡೋಕೆ ಹೋಗು. ಹ್ಞೂ, ಅಕ್ಕಿ ರಾಗಿ ಮಾಡಕ್ ಬರಲ್ಲ ಅಂತ. ಒಂದು ಡ್ರೆಸ್ಸು ಒಂದು ಅಲ್ಲುಜ್ಜ ತಾಂಡು ಕತ್ಕಲ್ಲುಜ್ಜ ಹೋಗು. ಹ್ಞೂ, ಕತ್ಕಲ್ಲುಜ್ಜ ಮುಂಡೆ.
ತಿಮ್ಮಜ್ಜೊಳೆ ಸ್ನಾನಕ್ಕೆ ಬೈಯುತ್ ಕಣ. ಯಾಕೆ ರಾಜಮ್ಮ ಹಂಗೆ ಬೈಯುತ್ತೆ? ಏ, ನಮ್ಮ ತಿಮ್ಮನ ಅಕ್ಕಿ ರಾಗಿ ಮಾಡಕ್ ಕರ್ದ್ನ, ಅದಕ್ಕೆ ಅದು ಬೈತೈತಿ. ನಮ್ಮ ತಿಮ್ಮು ಬೈದ್ರೆ ಒಂದು ಚಂದ. ಏ ಬಾ ತಿಮ್ಮು ಅತ್ತ, ಒಂದಿವ್ಸ ರಾಗಿ ಒಂದು 50 ಸೇರು ಎಲ್ಲ ತಗೊಂಡಿದ್ವಿ, ಇದಾವೆ. ಅದಕ್ಕೆ ಮಾಡ್ಕೊಡೋನ್ ಬಾ. ಏನು ನೀನು ಅದು ಯಾಕೆ ಹಂಗಾಡ್ತಿ? ಬಾ ತಿಮ್ಮು. ನೀನು ಮಾಡ್ದಲ್ಲ ಯಾರು ಮಾಡ್ತಾರೆ? ನೀ ಅಕ್ಕಿ ರಾಗಿ ನಾನೀಗ ಮದ್ವೆ ಆಗಿ ಬಂದಾಗಿಂದ ನಮ್ಮ ತಿಮ್ಮು ನನ್ನ ತಗೊಂಡು ಯಾವತ್ತೂ ಒಂದು ಅಕ್ಕಿ ರಾಗಿ ಮಾಡ್ಸಿಲ್ಲ, ಏನಿಲ್ಲ. ಎಲ್ಲ ಮಾಡ್ಗಲ್ಲೆಲ್ಲ ನಮ್ಮ ತಿಮ್ಮನೇ ಮಾಡಿರೋದು. ಅದಕ್ಕೆ ಬಾರ್ ತಿಮ್ಮು. ಅವಜ್ಜಿ ಬರಲ್ಲ ಅಂದಂಗೆಲ್ಲ ನಾ ಬಲವಂತ ಮಾಡ್ತೀಯಲ್ಲ, ಗೊತ್ತಾಗಲ್ವೇ ನಿನಗೆ? ಹೋಗು. ಇಷ್ಟು ದೊಡ್ಡ ಹೆಂಗ್ಸಾಗಿದ್ಯಾ, ನನ್ನ ಅಂತಲ್ಲಿ ಮಾಡ್ಕೊಂತೀನಿ ಅಕ್ಕಿ ರಾಗಿನ, ನೀನು ಮಾಡಕ್ ಬರಲ್ವೇ? ಏ, ನಾನು ಯಾವತ್ತೂ ಮಾಡಿಲ್ಲ. ಅದಕ್ಕಾಗಿ ನಮ್ಮ ತಿಮ್ಮಜ್ಜಿನ ಕರಿತಾ ಇದ್ದೀನಿ. ನಮ್ಮ ತಿಮ್ಮಜ್ಜಿ ಯಾವತ್ತೂ ಯಾವತ್ತು ಯಾತ್ಕೂ ನಮ್ಮ ತಿಮ್ಮಜ್ಜಿ ಇಲ್ಲ ಅಂದಿಲ್ಲ ಮಾಡ್ಗಲ್ ಮಾಡಕ್ಕೆ. ಅದಕ್ಕೆ ನಾನು ಕರಿತಾ ಇದ್ದೀನಿ. ಸೀರೆ ಕುಡ್ಕೊಂಡಿದ್ದೆ ಹೋಗಿ. ನೀನು ಹೆಂಗ್ ಸಾಲ ನೀನು ಅಕ್ಕಿ ರಾಗಿ ಮಾಡಕ್ ಬರಲ್ಲ ಅಂದ್ಮೇಲೆ ನೀನು ಹೆಂಗ್ ಸಾಲ ಹೋಗಿ? ಅಕ್ಕಿ ರಾಗಿ ಮಾಡಕ್ ಬರಲ್ಲ ಅಂತ ಇನ್ನೆಂತ ಕಾಪ್ರ ಮಾಡಿದೀಯ ಮತ್ತೆ? ನೀನು ಎಂತ ಕಾಪ್ರ ಮಾಡಿದೀಯೇ? ಹಾಂ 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 ಕಾಪ್ರ ಮಾಡ್ಯಾವಳಿ. ನಾನು ಇರೋದಕ್ಕೆ ನೀನು ಕಾಪ್ರ ಮಾಡಿದ್ಯಾ. ನಾನು ಇಲ್ಲ ಅಂದ್ರೆ ನೀನು ಕಾಪ್ರ ಮಾಡೋಕ್ಕಾಗ್ತಿರ್ಲಿಲ್ಲ. ಹ್ಞೂ, ಆಗಲ್ಲಮ್ಮ ಇವತ್ತೀಗ ನಿಜಾನ ಹೇಳ್ಬಾರ್ದು. ನೀನಿಲ್ಲ ಅಂದ್ರೆ ನನಗೆ ಕಾಪ್ರ ಮಾಡೋಕ್ಕೆ ಆಗಲ್ಲ ಕಣ್ತಿಮ್ಮು. ಬಾರ್ತಿಮ್ಮು, ಒಂದು ದಿವಸ ಅಕ್ಕಿ ರಾಗಿ ಮಾಡ್ಕೊಂಡು ಕೊಡು. ನೇ ಮಾಡೋಣ, ನಾವು ಹಂಗೆ ಇಕ್ಕಿದ್ದೀನಿ. ದಿನ ಅಕ್ಕಿಲ್ಲ, care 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 ಇಕ್ತೀನಿ. ರಾಗಿ ಹಸಿಟ್ಟಿಲ್ಲ. ನಿಮ್ಮ ಮಗಗೆ ಗೊತ್ತಲ್ಲ ಮುದ್ದೆ ಬೇಕು ಅಂತ ಹೇಳಿ. ನಿಮ್ಮ ಸೆಂಬಲಿಂಗ್ ಮಗುಗೆ ಮುದ್ದೆ ಬೇಕು ಅಂತ ಗೊತ್ತಲ್ಲ. ಅಯ್ಯಪ್ಪ, ಮುದ್ದೆ ಮಾಡಲಿಲ್ಲ ಅಂದ್ರೆ ಹಂಗಾಡ್ತಾನ. ಅದಕ್ಕೆ ಹೋಗೆ ಸುಮ್ಮನೆ. ನೀನು ಯೋಟ್ ಬಲವಂತ ಮಾಡಿದ್ರೆ ನಾನು ಬೋರಲ್ಲ ಕಣೆ, ನಾನು ಬೋರಲ್ಲ. ಓ ಹೋಗೆ, ಸೀರೆ ಕುಡ್ಕೊಂಡಿದ್ದೆ ಬಿಚ್ಚಾಕ್ ಹೋಗಿ. ಹೆಂಗ್ಸಲ್ಲ ನೀನು ಆ ಕಿರಾಗಿ ಮಾಡಕ್ ಬರಲ್ಲ ಅಂದಮೇಲೆ ಹೆಂಗ್ಸಿ ನೀನು? ನಡಿಯ ಸಿಕ್ಕಿ ಬತ್ತೈತೇನೋ, ಹೋಗ್ ಬಾ. ಬತ್ತೈತೆ ಬಾ. ಬೈತೈತೆ ಅಂದ್ಮೇಲೆ ಬತ್ತೈತೆ, ಹೋಗ. ಆಮೇಲೆ ಬಂದು ಮಾಡ್ಕೊಡುತ್ತೆ. ಬಾರ್ತಿಮ್ಮು, ನಿನ್ನ ಮಗ ಮಕ ನೋಡ್ಕೊಂಡಾದ್ರೂ ಬಾ. ಹೋಗಂಗೆಲ್ಲ ಹೊರಕ್ಕೆ ಎಳ್ದಿಕ್ತೀನಿ. ಎಲ್ಲ ನಂಗೆ ಹೊರಕ್ಕೆ ಎಳಿಯ ಹೋಗು. ಮರ ಜಳ್ಳಿ ಎಲ್ಲ ಅಂತ ಕಿಕ್ಕಿ ಟಾರ್ಪಲ್ಲೆಲ್ಲ ಅಂತ ಕಾಸಿ ಇರೋಗು, ಬಂದು ಮಾಡ್ಕೊಡುತ್ತೆ. ಆರ್ತಿಮ್ಮು, ಎಲ್ಲ ರೆಡಿ ಮಾಡಿರ್ತೀನಿ, ಹೋಗಿ. ಮನ ಮರ್ಯಾದಿಲ್ದ ಅಕ್ಕಿ ರಾಗಿ ಮಾಡಕ್ ಬರಲ್ಲ. ಆ ಪಿಳ್ಳೆ ಅಂತ ಎಂತ ಚೆನ್ನಾಗಿ ಮಾಡುತ್ತಲ್ಲ ತಮ್ಮ. ಅಲ್ಲ, ಇಷ್ಟು ಮೊಮ್ಮಕ್ಳಾಗಂತ ವಯಸ್ಸು ಬಂದ್ರು ಅಕ್ಕಿ ರಾಗಿ ಮಾಡಕ್ ಬರಲ್ಲ ಅಂತಂದ್ರೆ ಯಾರನ್ನ ನಕ್ಕಾರಪ್ಪ ಅಯ್ಯಮ್ಮಗೆ. ಏ, ಅವಳಿಗೆ ಆತು ಬರಲ್ಲ, ಅಡುಗೆ ಸೊಪ್ಪು ಮಾಡಕ್ ಬರಲ್ಲ ಕಣಮ್ಮ. ನಿಜ, ಅಡುಗೆನು ಮಾಡಕ್ ಬರಲ್ಲ ತಿಮ್ಮಜ್ಜಿಲದ್ದು. ತಿಮ್ಮಜ್ಜಿ ಮಾಡಿ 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 ಮುಂದ್ಕಿಕ್ಕದು ಚೆನ್ನಾಗಿ ಮಾಡೋದು ಅಡುಗೆ ಪಡ್ಗೆ ಎಲ್ಲನ. ಉಣ್ಕೊಂಡು ಚೆನ್ನಾಗಿದ್ಲು. ಅಡುಗೆನೂ ಅಷ್ಟು ರುಚಿಯಾಗಿ ಬರಲ್ಲ. ಏ, ಉಪ್ಪಿದೆ ಖಾರ ಇರಲ್ಲ, ಖಾರ ಇರಲ್ಲ ಉಪ್ಪಿರಲ್ಲ, ಹಂಗೆ ಮಾಡ್ತಾಳೆ. ಅರ್ಧ ಕಾಲೇನೆ ಸುಮ್ಮಲಿಂಗಣ ಗಲಾಟಿ. ನೋಡಿ, ಯಾತ್ರ ಸಾರು ಮಾಡ್ಕೆ ನೀರಾಗ ಕುಕ್ಕೊಂಡು ನಂಗೆ ಅವತ್ತು ಉಪ್ಪಿಲ್ಲ ಖಾರ ಇಲ್ಲ ಅಂತ. ಅವಳು ತಿಮ್ಮಜ್ಜಿ ಮಾಡಿಕಿರೋದು ಉಂಟ್ಕೊಂಡು ಒಳಗೆ ಕೊಡ್ತಿಯಾಗಿದ್ಲು. ತಿಮ್ಮಜ್ಜಿ ಮಾಡಿಕಿರೋದು ಉಂಬಾಳ ಅವಳು ಬರೀನಿ. ತಿಮ್ಮಜ್ಜಿನ ಎದುರಿಸ್ಕೊಂಡು ಉಸಿರು ಯಾತ್ ಯಾತ್ ಮಾಡ್ತಿರ್ಲಿಲ್ಲ, ಎಲ್ಲ ಒಜ್ಜು ಮಾಡ್ತಿದ್ದೆ. ಈಗ ಗೊತ್ತಾಯ್ತು ಬೇರೆ ಹೋದ್ಮೇಲೆ. ಎಲ್ಲ ಚಂದ ಕೈ ಅಂದಾಗ ಗೊತ್ತಾಗುತ್ತೆ. ಅಲ್ಲ, ನಮ್ಮಂತಾರು ಮಾಡ್ತೀವಿ ಅಲ್ಲ ಕಣಮ್ಮಿ, ನೀನಂತಾಳೆ ಎಲ್ಲ ಕಲ್ತ್ಕೊಂಡಿದ್ಯಮ್ಮ. ಸಸ್ಯ ಎಲ್ಲ ಕಲ್ತ್ಕೊಂಡವಳೆ, ಅವಳಿಂದ ಕಿರಾಗಿ ಮಾಡೋದು ಕಲ್ತಿಲ್ಲ ಅಂದರೆ. ಏ, ಬತ್ತೈತೆ ಅಷ್ಟು ಮೈ ಸಬ್ರ ಅವಳಿಗೆ.
ಮೈ ಬಾರ. ಮೈ ಬಾರ ಅಂದ್ರೆ ಮೈ ಬಾರ, ಮೈ ಬಾರಕ್ಕೆ ಹಂಗೆ ಆಡ್ತಾಳೆ. ಬಲ್ಲಿ ಇನ್ನೊಂದ್ಸತಿ ಕ್ಯಾಕ್ರಸ್ ಉಗುಳ್ತೀನಿ ನಾನೇನು. ಅಲ್ಲ, ನಿಟ್ ಕೆಟ್ಲೌಡಿ ನಾನು ಕರಿತಾಳಲ್ಲ. ಹೇಳು ಬಲು ಒಳ್ಳೆ ಹೇಳಲ್ಲ. ಬಾರಪ್ಪ ಗುಂಡ, ಬಾ ಮಂತಕ್ ಹೋಗನ್ ಬಾ. ಅಯ್ಯೋ, ಈ ಹುಡ್ಗನ್ ಚೆನ್ನಾಗಿ ರೂಢಿ ಆಗೈತಲ್ಲ ತಮ್ಮ ನಿನ್ಗಂತೂ. ಭಾಳ ಚೆನ್ನಾಗಿ ರೂಢಿ ಆಗೈತೆ. ಅವಳಿದ್ದಾಗ ಒಂದಿನ ಬತ್ತಿರ್ಲಿಲ್ಲ. ಹ್ಞೂ, ಮತ್ತೆ ಇವಾಗ ದಿನ ಇಲ್ಲಿರೋದೇ ಇವನು, ಯಾವಾಗಲೂ ಇಲ್ಲಿರ್ತಾನೆ. ನಿಮ್ಮಮ್ಮ ಎಲ್ಗೋದ್ಲಪ್ಪ? ಅಮ್ಮಯ್ಯ? ಅಮ್ಮಯ್ಯ ಅಜ್ಜಿರ್ ಮಂತಕ್ ಹೋಗೈತೆ. ಚೆನ್ನಾಗಿ ಮಾತಾಡ್ತಾನೆ ಇವಾಗ, ಮೊದಲು ತದ್ಲನಂತೆ, ಇವಾಗ ಚೆನ್ನಾಗೂ ಮಾತಾಡ್ತಾನೆ. ನಮ್ಮನೆಯಾಗಿರೋದೇ. ನನ್ನ ಮಗ ಅಂತಲೇ ಸಾಕ್ತಿ ಇವಾಗ, ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ ಹಂಗೆ. ಕಿಟ್ಟಣ ವಿಟ್ಟಣಯ್ಯ ವಿಟ್ಟಣಯ್ಯ ಅಂತ ಹೇಳಿ ಇಲ್ಲೇ ಇರ್ತಾನೆ. ಅಯ್ಯೋ, ಇವನಂತೂ ನಮ್ಮನ್ನು ಬೋಲು ಹಚ್ಕೊಬಿಟ್ಟವನೆ. ಒಂದಿಸ್ಕನ ಬಂದಿದ್ರೇನು ಭಾಗ್ಯಮ್ಮ ಈ ಹುಡ್ಗ? ಇಲ್ಲಿಗೆ ನೋಡಿ ಇವಾಗ ಎಂಥ ಸೇನಕ್ಕೆ ಬರುತ್ತೆ ಹಂಗೇನಿ. ಎಂಥ ಸೇನಕ್ಕೆ ಬರುತ್ತಂತಲ್ಲ ಹುಡ್ಗ. ಹ್ಞೂ, ಮತ್ತೆ ಎಂಥ ಸೇನಕ್ಕೆ ಬರ್ತಾನೆ. ಅವಳಿದ್ದಾಗ ಒಂದಿಸ್ಕು ಬರ್ತಿರ್ಲಿಲ್ಲ. ಏ, ಅವಳಂದ್ರೆ ಯಾರನ್ನೂ ಸೇರ್ತಿರ್ಲಿಲ್ಲ ಅವಳು. ಯಾರನ್ನೂ ಸೇರ್ತಿರ್ಲಿಲ್ಲ, ಒಂಥರ ಏನೋ ಹೆಂಗೆ ಮಾತಾಡೋಳು, ಯಾರನ್ನೂ ಸೇರ ಅಂತಾಳಲ್ಲ ಅವಳು. ನಾವು ಚೆನ್ನಾಗಿದ್ರು ಹುಡುಗರು ಮಕ್ಕಳು ಎಲ್ಲ ಚೆನ್ನಾಗಿರ್ತಾರೆ. ಅಲ್ಲ, ದೊಡ್ಡವ್ರಿಗೆ ಸಾವಿರ ಇರ್ತಾವೆ, ಹುಡುಗರಿಗೆ ಏನು ಮಾಡ್ತವೆ? ಹುಡುಗರ್ನ ಮಾತಾಡ್ಸ್ಕೊಂಡು ಚೆನ್ನಾಗಿದ್ರೆ ಹುಡುಗರು ಚೆನ್ನಾಗಿ ಬರ್ತಾ ಹೋಗ್ತಾ ಇರ್ತವೆ. ಅಯ್ಯಮ್ಮ ನೋಡು, ಅವತ್ತಿಂದ ಏನು ಮಾತಾಡಲ್ಲ, ಇವಾಗ ನನ್ನ ಹತ್ರ ನಗ್ನಗ್ತಾ ಮಾತಾಡ್ತಾಳೆ, ಒಂದಿಷ್ಟು ಭಯ ಬಂದೈತೆ. ಯಾವಾಗ ನಮ್ಮ ಬಿಟ್ಟು ಮುಚ್ಚಿದ್ನ ಬಿಸಿನ ಆವಾಗ ಭಯ ಬಂದೈತಿ. ಸರಿಯಾಗಿ ಹೇಳ್ದ ನೋಡು. ಅದಕ್ಕೆ ಅವತ್ತಿಂದ ಏನು ಮಾತಾಡಲ್ಲ. ಅಂದ್ರೆ ಮಾತಾಡಲ್ಲ. ಒಂದಿಟ್ಟು ಹೆದ್ರಿಕೆ ಅಂತ ತಾಳ್ಕೊಳಮ್ಮ ಇವಾಗ. ಹೆದ್ರಿಕೆ ಅಂತ ಒಂದಿಟ್ಟು ಮದುವೆ ಪದುವೆ ಮಾಡ್ತಾಳಂತೆ, ಕರಿದಂಗೆ ಮಾಡ್ತೀನಿ ಹಂಗೆ ಹಿಂಗೆ ಅಂದ್ಲಗಳ ಗನಮ ಮಾತಾಡ್ಸಿಳು. ನಿಂತಕ್ಕೇನು ಸುತ್ತಾರ್ಕಂಡೆ ಬರ್ತಾಳೆ ಸುಮ್ಕಿ ರಮಣಿ ಅವಳು. ನಿಂತಕ್ಕೆ ಬರೋದು ಸುತ್ತಾರ್ಕೊಂಡು ಅವಳೇನೇನು ಅವಳ ಕೈಲಿ ಏನು ಮಾಡೋಕ್ಕಾಗಲ್ಲ, ನಿಂತಕ್ಕೆ ಬರೋದು ಅವಳು ಸುತ್ತಾರ್ಕೊಂಡು. ನೀವಂತೂ ಎಲ್ಲಿಗೂ ಹೋಗ್ಬೇಡ್ರಿ, ಮನೆ ಐತೆ ಬಾಕ್ಲೈತೆ ಮಾಡ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ರಿ. ಏ, ನಾವೇನು ಯಾರು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ, ನಮ್ಮ ಪಾಡಿಗೆ ನಾವು ಇಟ್ಕೊಂಡು ನಾವು ಈಗ ಹುಡುಗನ ಸಾಕೊಂಡು ಆರಾಮಾಗಿರ್ತೀವಿ. ಹೊಸ ಮನೆ ಆಗ್ತೈತೆ ವೈಭವಾರ್ದು, ಕೊಡ್ತೀಯನಪ್ಪ ನಮಗೆ? ಹ್ಞೂ, ಕೊಡಲ್ಲಪ್ಪ, ನಮಗೆ ಬೇಕು. ನಾನು ಕೊಡಲ್ಲ. ಕೊಡಲ್ಲ ಅಂತ ಯಾರನ್ನ ಕೇಳೇರಿ. ಅವ್ರ ಅಪ್ಪನ ಮನೆ ನೋಡೋಕೆ ಸಂತೋಷ ಆಗುತ್ತೆ. ನನ್ಗೆ ಒಟ್ಟು ಬದುಕಿರುತ್ತೆ. ಅಂತದ್ರಾಗೆ ಒಟ್ಟು ಇರಪ್ಪ ಮನೆ ಕಟ್ತಾನೆ, ಒಟ್ಟು ನೀರು ಪಾರು ಬಿಡಕ್ಕೆ ಹೋಗ್ತೀನಿ ನಾನಲ್ಲಿ. ಒಟ್ಟು ಬದುಕಿರುತ್ತೆ. ನಾನು ಇನ್ನೆಲ್ಲಿ ಹೋಗಿ ಕಿರಾಗಿ ಮಾಡ್ಕೊಡೋಣಪ್ಪ ಇವಳಿಗೆ? ಇನ್ಯಾವಾಗ ಕಿರಾಗಿ ಮಾಡ್ಕೊಡೋಣ ಏನೋ ಅಮ್ಮಂಗಾಗೈತಿ. ರಾಜಮ್ಮಗೆ ಇನ್ನು ಕಿರಾಗಿ ಮಾಡಕ್ಕೆ ಬರಲ್ಲ. ಇನ್ನ ತಿಮ್ಮಜ್ಜಿನ ಬಾರಜ್ಜಿ ಕಿರಾಗಿ ಮಾಡ್ಕೊಡು ಅಂತ ತಿರ್ಗಿನ್ನ ಇಲ್ಲೇ ಕರಿಯಕ್ಕೆ ಬಂದ. ಈ ಹುಡುಗಿ ಅಂತ ಗೀತ ಅಂತ ಅದು ಮಾಡುತ್ತೆ. ಸಣ್ಣ ಪೆಳ್ಳೆ ಅಂತ. ಇನ್ನು ಅವಳಿಗೆ ಬರಲ್ಲ ಅಂದ್ರೆ ಯಾರನ್ನ ನಗ್ತಾರೆ, ಸಾಸಿ ಥರ ಅಂತ ವಯಸ್ಸಾದ್ರೂ ಕಿರಾಗಿ ಮಾಡಕ್ಕೆ ಬರಲ್ಲ ಅಂತ ಹೇಳಿ ನಗ್ತಾರೆ. ಇನ್ನ ರತ್ತೆನ ತಿಮ್ಮಜ್ಜಿನ ತಿಮ್ಮಜ್ಜಿ ಬಾ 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 ಅಂತ ಬಲವಂತ ಮಾಡ್ತಾಳೆ. ಹೆಂಗನ ಸೊಸೆ ತಗೊಂಡು ಚೆನ್ನಾಗಿ ಮಾತಾಡ್ತಾಳೆ, ನಗ್ ನಗ್ತಾ ನಗ್ ನಗ್ತಾ ಸೊಸೆ ತಗೋ ಚೆನ್ನಾಗಿ ಮಾತಾಡ್ತಾಳೆ. ಒಳ್ಳೆ ಬುದ್ಧಿ ಬಂದೈತಿ. ಎರಡೇ ದಿನ ನೀ ಬುದ್ಧಿದು ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.